ನಂದಿ ಟೆಕ್ಸ್ಟೈಲ್ಸ್ ಟೆಕ್ಸ್ಟೈಲ್ ಕೆಎಸ್ಆರ್ಸಿ ಬಸ್ ಸ್ಟ್ಯಾಂಡ್ ರಸ್ತೆ ಭೋವಿಕ ಚಿಂತಾಮಣಿ ನಮ್ಮಲ್ಲಿ ಎಲ್ಲ ರೀತಿಯ ನೇಮ್ ಬೋರ್ಡ್ ವಾಲ್ ಪೇಂಟಿಂಗ್ ವಾಲ್ ಡ್ರಾಯಿಂಗ್ ದೇವಾಲಯದ ಗೋಪುರ ವಿಕ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು ವಿವಾದಿಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರಂಭಿಯ ಸಂಪರ್ಕಿಸಬಹುದು ಚಿಂತಾಮಣಿ ನಗರದ ಹೃದಯ ಭಾಗದ ವರದಾದ್ರಿ ಬೆಟ್ಟದ ಮೇಲೆ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಿಸೆಂಬರ್ ಎರಡರ ಮಂಗಳವಾರ ಹನುಮ ಜಯಂತಿ ಪ್ರಯುಕ್ತ ಹನುಮ ಜಯಂತಿ ಹಾಗೂ ಕಡಲೆಕಾಯಿ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತಿದ್ದು ಹನುಮ ಜಯಂತಿ ಪ್ರಯುಕ್ತವಾಗಿ ಶ್ರೀ ವರದಾಂಜನೇಯ ಸ್ವಾಮಿಯವರಿಗೆ ವಿಶೇಷ ಅಲಂಕಾರದ ಜೊತೆಗೆ ಸ್ವಾಮಿಯವರಿಗೆ ವಜ್ರದ ಕಣ್ಣುಗಳ ಅಲಂಕಾರವನ್ನು ಮಾಡಲಾಗುತ್ತಿದ್ದು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರಿಗೆ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗುವುದು ಮಂಗಳವಾರ ರಾತ್ರಿ ವರದಾದ್ರಿ ಬೆಟ್ಟಕ್ಕೆ ವಿಶೇಷ ವಿದ್ಯುತ್ ದೀಪಾಲಂಕಾರದ ಜೊತೆಗೆ ರಾತ್ರಿ ಹತ್ತು ಗಂಟೆಗೆ ಪೊಲೀಸ್ ಇಲಾಖೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ ಡಿಸೆಂಬರ್ ನಾಲ್ಕರ ಗುರುವಾರ ಹುಣ್ಣಿಮೆ ಪ್ರಯುಕ್ತ ಸ್ವಾಮಿಯವರಿಗೆ ಒಡಮೊನೆ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದ್ದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯ ಟ್ರಸ್ಟ್ನವರು ಮನವಿ ಮಾಡಿದ್ದಾರೆ ನಿಮ್ಮನೆ ಟಿವಿ ಕೆಟ್ಟೋಗಿದ್ಯಾ ಅಥವಾ ಈ ತರ ಸ್ಕ್ರೀನ್ ಮೇಲೆ ಗೆರೆ ಬರ್ತಾ ಇದ್ಯಾ ಇವೆರಡೂ ಅಲ್ಲ ಹೊಡೆದೋಗಿದ್ಯಾ ಹಾಗಾದ್ರೆ ಇಲ್ಲಿಗೆ ಬನ್ನಿ ಪ್ರೈಸ್ ಪ್ರೈಸ್ಗೆನೆ ರಿಪೇರಿ ಮಾಡಿ ಕೊಡ್ತಾರೆ ನಮಸ್ಕಾರ ಚಿಂತಾಮಣಿ ನಾವು ಬಂದಿರೋದು ಗಜಾನನ ಸರ್ಕಲ್ ನಲ್ಲಿರುವಂತಹ ರಜನಿ ಎಲೆಕ್ಟ್ರಾನಿಕ್ಸ್ ಗೆ ಇವರು ಅಡ್ವಾನ್ಸ್ ಟೆಕ್ನಾಲಜಿಯ ಬಾಂಡಿಂಗ್ ಮಿಷಿನ್ ಅನ್ನ ಯೂಸ್ ಮಾಡಿ ಟಿವಿಯನ್ನ ರಿಪೇರಿ ಮಾಡಿ ಕೊಡ್ತಾರೆ ಎಲ್ಇಡಿ ಎಲ್ ಡಿ ಸ್ಮಾರ್ಟ್ ಟಿವಿ ಪ್ಲಾಸ್ಮಾ ಟಿವಿಗಳನ್ನ ರೆಡಿ ಮಾಡ್ತಾರೆ ಡಿಸ್ಪ್ಲೇ ಮೇಲೆ ಲೈನ್ ಬಂದ್ರೆ ಡಿಸ್ಪ್ಲೇ ಬ್ರೇಕ್ ಆದ್ರೆ ಅಥವಾ ಸಾಫ್ಟ್ವೇರ್ ಸಮಸ್ಯೆ ಬಂದ್ರೆ ಎಲ್ಲದಕ್ಕೂ ಕೂಡ ಇವರು ಸೊಲ್ಯೂಷನ್ ಹುಡುಕಿ ಕೊಡ್ತಾರೆ ಟಿವಿ ರಿಪೇರಿ ಆದ್ಮೇಲೆ ಟೂ ಅವರ್ಸ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡಿ ಆಮೇಲೆ ಕಸ್ಟಮರ್ ಗೆ ಕೊಡ್ತಾರೆ ಈ ರೀಲ್ ಬೇಗ ಸೇವ್ ಮಾಡ್ಕೊಳ್ಳಿ ಇವತ್ತಲ್ಲ ನಾಳೆ ಆದ್ರೂ ಇದು ಅವಶ್ಯಕತೆಗೆ ಬರುತ್ತೆ ಸೊ ಈ ರೀಲ್ ನಿಮ್ಮ ಟಿವಿ ಇರುವಂತಹ ಫ್ರೆಂಡ್ ಗೆ ಶೇರ್ ಮಾಡಿ ಪೂರ್ವಿ ಹ್ಯಾಂಡ್ಲೂಮ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಬಿ ವಿರು ಶಿಡ್ ರಸ್ತೆ ತಿಮ್ಮಸಂದ್ರ ಚಿಂತಾಮಣಿ ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲಾ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ ಕಾಟನ್ ಖಾದಿ ಲೆನಿನ್ ಟಿಸ್ವಿ ಬ್ರಾಕೆಟ್ ಸೆಮಿ ಸಿಲ್ಕ್ ಸ್ಯಾರೀಸ್ ಸಾಫ್ಟ್ ಸಿಲ್ಕ್ ಸ್ಯಾರಿ ವೆಂಕಟಗಿರಿ ಸ್ಯಾರೀಸ್ ಚಿರಾಲಾ ಸ್ಯಾರೀಸ್ ಫ್ಯಾನ್ಸಿ ಸ್ಯಾರಿ ವೆಸ್ಟ್ ಬೆಂಗಲ್ ಕಾಟನ್ ಸ್ಯಾರಿ ರೆಡಿಮೇಡ್ ಶೂಟಿಂಗ್ ಆ್ಯಂಡ್ ಶರ್ಟಿಂಗ್ ದೊರೆಯುತ್ತದೆ ರೈಮಂಡ್ಸ್ ಸಿಯೋರಾಮ್ ಕಾಟನ್ ಕದರ್ ಲೆನಿನ್ ರೈಮಂಡ್ಸ್ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಶೂಟ್ಸ್ ಬ್ಲೇಸರ್ ಶೇರ್ವಾನಿ ಲೆದರ್ ಶೂ ಶಪ್ಲಿ ಧೋತಿ ದೊರೆಯುತ್ತವೆ ಆರಾಧನಾ ಬೋಟಿಕ್ಸ್ ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷಿನ್ ವರ್ಕ್ ಮಾಡಿಕೊಡಲಾಗುವುದು ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು ಡಾಕ್ಟರ್ ರಂಗಾರಾವ್ ಆಸ್ಪಿಟಲ್ ಗಜಾನ ಸರ್ಕಲ್ ಚಿಂತಾಮಣಿ ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಗೌಟ್ ರೆಜಿಸ್ಟರ್ಡ್ ನ್ಯಾಚುರೋಪತಿ ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ ಏಟಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು ಕೀನು ವಾಯು ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು ಬಿಳಿ ಮಚ್ಚಗಳು ಕೂದಲು ಉದುರುವುದು ಮಡವೆಗಳು ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ ಧೂಮಪಾನ ಮದ್ಯಪಾನವನ್ನು ಶೇಕಡಾ ನೂರರಷ್ಟು ಗುಣಪಡಿಸಲಾಗುವುದು ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು